ಇದು Shiva vani, ಎಲ್ಲ ದೈವಬಲ. 1980 ಜುಲೈ 21ರಂದು ನವಲಗುಂದ ಮತ್ತು ನರಗುಂದದಲ್ಲಿ ನಡೆದ ರೈತರ ಹೋರಾಟದಲ್ಲಿ ಮಡಿದ ರೈತರ ಸ್ಮರಣಾರ್ಥ ಆಚರಿಸಲಾಗುವ ದಿನ. ಈ ದಿನದಂದು ರೈತರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿ ರೈತರನ್ನು ಸ್ಮರಿಸುತ್ತಾರೆ ಮತ್ತು ಅವರ ತ್ಯಾಗವನ್ನು ಗೌರವಿಸುತ್ತಾರೆ. ಇದರ ಅರ್ಥವಾಗಿ ಜುಲೈ 21ರಂದು ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಗುತ್ತಾರೆ. ಅದರಂತೆ ಬೈಲಹೊಂಗಲ ತಾಲೂಕಿನ ಅಲೌಕಿಕ ಧ್ಯಾನ ಮಂದಿರ ತಪೋಕ್ಷೇತ್ರ ಜಾಲಿಕೊಪ್ಪ ಅರವಳ್ಳಿಯಲ್ಲಿ ಶ್ರೀ ಶಿವಾನಂದ ಗುರುಜಿಗಳ ಸಾನ್ನಿಧ್ಯದಲ್ಲಿ ಜುಲೈ ನೇಗಿಲು ಯೋಗಿ ಸಂಘದ ರಾಜ್ಯಾಧ್ಯಕ್ಷರು, ಸರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಹಿಳೆಯರು, ಯುವಕರು, ಸಂಘಟನೆಯವರು, ಪದಾಧಿಕಾರಿಗಳು ಈ ಒಂದು ರೈತ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಗಾಗಿ ಅವರು ತಮ್ಮ ಹೋರಾಟದ ಜೊತೆಗೆ ತಮ್ಮ ಒಂದು ನೆನಪು, ನಾವೆಲ್ಲ ಇವತ್ತು ಅವ್ರನ್ನ ಸ್ಮರಣೆ ಮಾಡ್ಕೋಬೇಕು. ಯಾಕಂದ್ರೆ ಪ್ರಾಣವನ್ನ ಕೊಟ್ಟು ಮಾಡಿದಂತ ಇವತ್ತಂತವ್ರನ್ನ ನಾವು ನೆನೆಯುವಂತ ಒಂದು ಗಳಿಗೆ. ಅದಕ್ಕಾಗಿ ತಾವೆಲ್ಲ ರೈತ ಬಾಂಧವರಕ್ಕೆ ಬಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆಗಳನ್ನ ಹೇಳ್ತಾ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಫೋಟೋವಿಗೆ ಆಲ್ರೆಡಿ ಮಾಲಾರ್ಪಣೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ರೈತರನ್ನ, ಹುತಾತ್ಮ ರೈತರನ್ನ ತಾವು ಒಂದಿಷ್ಟು ಸ್ಮರಣೆ ಮಾಡೋದಕ್ಕೋಸ್ಕರ ತಾವು ಬಂದದ್ದಕ್ಕಾಗಿ ಎಲ್ಲರಿಗೂ ನಾನು ಇನ್ನೊಮ್ಮೆ ನಮಸ್ಕರಿಸುತ್ತಾ ಈಗ ನಮ್ಮ ಒಂದೆರಡು ಮಾತು ನಮ್ಮ
ಪ್ರದೇಶದಲ್ಲಿ ನವಲಗುಂದದಲ್ಲಿ 1980 ಇಸ್ವಿಯಲ್ಲಿ 21ನೇ ತಾರೀಕು 7ನೇ ತಿಂಗಳ ಅಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಾಗ ನಮ್ಮ ರೈತ ಹುತಾತ್ಮರಾದ ಈರಪ್ಪ ಕಡ್ಲಿಕೊಪ್ಪ, ಬಸಪ್ಪ ಲಕ್ಕುಂಡಿ ಇವರು ಇಬ್ಬರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಆ ದಿನವನ್ನು ಇವತ್ತು ನಾವು ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆಗ ಇದ್ದ ಗುಂಡೂರಾವ್ ಸರ್ಕಾರ ಹೇಳಕ್ ಹೆಸರಿನ ಹೊರತು ರೈತ ಹುತಾತ್ಮರನ್ನ ಮಾಡಿದ್ದಕ್ಕಾಗಿ, ಅವರ ಗುಂಡು ಹಾಕಿ ಕೊಲೆ ಮಾಡಿದ್ದಕ್ಕಾಗಿ ಅವರು ಗುಂಡೂರಾವ್ ಸರ್ಕಾರ ನಿರ್ಮಾಣ ಮಾಡಿ ಹೋತು. ಅದೇ ರೀತಿಯ ಬಂದಂತ ಎಲ್ಲ ಸರ್ಕಾರಗಳು ರೈತರಿಗಾಗಿ ಏನ್ ಮೋಸ ಮಾಡಿದ್ರು ಎಲ್ಲ ಹಾಳಾಗಿ ಹೋಗ್ಯಾರ. ಅದಕ್ಕಾಗಿ ಇವತ್ತು ನಾವು 21ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಮಾಡಬೇಕಾದ ಕಾರ್ಯಕ್ರಮ ಪ್ರಹ್ಲಾದ್ ಜೋಶಿ ಅವರ ಮನೆ.
ಅನ್ನುವಂಥ ವಿಚಾರ ಇಟ್ಕೊಂಡು ರೊಕ್ಕ ಕೊಟ್ಟು ನೌಕರಸ್ಥರು. ನಾವು ರೈತರು ಇವತ್ತಿನ ಮಟ್ಟ ಬಂದು ಸರ್ಕಾರದ ಸಾಲ ಸೂಟ್ ಮಾಡಿಲ್ಲ, ಸರ್ಕಾರ ಈಗ ರೈತರಿಗೆ ಏನು ಕೊಟ್ಟಿಲ್ಲ, ರೈತರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ. ನಾವು ಬರೀ ಈ ಸರ್ಕಾರಗಳನ್ನ ನಾವು ಯಾವ ಸರ್ಕಾರ ನೆನೆದ್ರು ನಿಮಗೆ ಮೋಸ ಆಕತಿ, ಮೋಸ ಆಗತೈತಿ ಅನ್ನೋದು ಗೊತ್ತಿದ್ರು ಕೂಡ ಸಂಘಟನೆ ಆಗತ್ತೆ ನಾವು
ನಾವು ಮಾಡ್ಬೇಕಾದ್ರೆ ಒಂದು ತಿಂಗಳಂತ ಕಾರ್ಯಕ್ರಮ ಮಾಡಬೇಕು. ನೋಡಿ, ಬೇರೆ ಬೇರೆ ಕಾರ್ಯಕ್ರಮ ಎಲ್ಲರೂ ಒಂದು ತಿಂಗಳಿಗೆ ಮಾಡ್ತಾರೆ. ಅದೇ ಕಾರ್ಯಕ್ರಮ ನಾವು ಪ್ರತಿ ದಿನ ದಿನ ನಮ್ಮ ಊರುಗಳಲ್ಲಿ ಒಂದೊಂದು ಕಾರ್ಯಕ್ರಮ ಇರಬೇಕು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಾಕೊಳ್ಳೋಣ. ಎಲ್ಲರೂ ಒಟ್ಟಿಗೆ ಚಪ್ಪಾಳೆ ಒಟ್ಟಿಗೆ.
ನೋಡಿ, ಇದೇ ತರ ಖುಷಿ ನಮ್ಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು. ಮತ್ತೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ರೈತರು ಏನಂತ ನಮ್ಮ ಪವರ್ ಏನಂತ ನಾವು ಎಲ್ಲರಿಗೂ ತೋರಿಸ್ಕೊಡ್ಬೇಕಾಗಿದ್ದೀವಿ. ರಾಜಕಾರಣಿಗಳಿಗೆ, ಪ್ರತಿಯೊಬ್ಬ ಅಧಿಕಾರಿಗಳಿಗೆ ನಮ್ಗೆ ಎಲ್ಲ
ಹೇಳ್ಬೇಕಂದ್ರೆ ಪ್ರತಿಯೊಂದು ಹಳ್ಳಿ ನಮ್ಗೆ ಒಯ್ಬೇಕು. ನಾನು 97ರಲ್ಲಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದೊಳಗೆ ನನ್ನ ಕರ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಹಳ್ಳಿಯಾಗ 3 ಮಂದಿ ಕೊಡ್ತಾರೆ. ಮುಖಾಂತರ.
ಅದೇ ರೀತಿ ಇವತ್ತು ನಮ್ಮ ರೈತ ಹುತಾತ್ಮರಾದಂತಹ ಜನ ಅವರ ಅಂತ ವೀರ ಶೂರರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಬರುವ ದಿನಮಾನದೊಳಗ ನಾವು ಇದೇ ರೀತಿ ನಮ್ಮ ಸಂಘಟನೆ ನಾವು ಒಂದು ಬಲಿಷ್ಠ ಮಾಡಿಕೋಬೇಕು. ನೀವೆಲ್ಲ ಇಲ್ಲಿ ಕೂಡಿದಂತ ನನ್ನ ರೈತ ಬಾಂಧವರೆಲ್ಲ ಏನ್ ಹೇಳ್ಬೇಕು ಅಂದ್ರೆ, ಕೆಲವೊಬ್ಬರು ಕೈ ಹಾಕೊಂಡಿಲ್ಲ, ದಯಮಾಡಿ ಕೈ ಮುಗಿದ ಅಂತ ನಿಮ್ಗೆಲ್ಲ.
ಬಟ್ ನೀವು ಏನಂದಾರ ಒಂದು ನೀವು ಎಲ್ಲ ಪಕ್ಷಾತೀತವಾಗಿ, ಎಲ್ಲ ಸಂಘಟನೆ ಪರವಾಗಿ, ಕನ್ನಡ ಸಂಘಟನೆ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆ ಸೇರಿ ಈ ನೀರು ಕೊಡ್ತೀವಿ ಅಂತ ಹೇಳಿದ್ರೆ ನಿಮ್ಮೊಂದು ಆಶ್ವಾಸನೆ ನಾವು ಕೊಡ್ತೀವಿ. ಆಮೇಲೆ ಸರ್ಕಾರಕ್ಕೆ ಒಂದು ವಿನಂತಿ ಐತಿ, ಈ ರೈತ ಹುತಾತ್ಮ ದಿನಾಚರಣೆ ಹೇಳ್ತಾರೆ ರಾಷ್ಟ್ರೀಯ ದಿನವಾಗಿ, ರಾಷ್ಟ್ರೀಯ ಹಬ್ಬ ಆಚರಿಸಬೇಕಂತ ತಿಳ್ಕೊಂಡ್ರೆ ಇನ್ನೂ ಒಂದು ದಿವಸ ಸರ್ಕಾರ ದಿನ ಘೋಷಿಸಬೇಕಂತ ತಿಳ್ಕೊಂಡು ನಾವು ಒತ್ತಾಯ ಮಾಡ್ತೀವಿ. ಇಷ್ಟೇ ನಮ್ಮ ಭರವಸೆ ಇದೆ.
ಏನು ಇವರು ಜನಪ್ರತಿನಿಧಿಗಳು ತಪ್ಪಾಯ್ತು ನಾವು ಮಾಡ್ತೇವೆ. ಯಾಕಂದ್ರೆ ಹಿಂದೆ MLA ಇದ್ದವನು, ಹಿಂದೆ ಸರ್ಕಾರ ಇದ್ದ ಅವನ ಆರಿಸ್ಬೇಕು, ಅವನ ಮಾಡ್ತಾನ. ಯಾಕಂದ್ರೆ ನಿಮ್ಮಲ್ಲೇನ ನೀವ ನಿಂತ ಆಳುವಂತ ಶಕ್ತಿ ನೀವು ಯಾವಾಗ ತಗೋತಿರಲ್ಲ ಅವಾಗ ಇದು ಸರಿ ಆಗ್ತದೆ. ಯಾಕೆ ನೀವು ಎಲ್ಲರೂ ಪ್ರಬುದ್ಧರಿದ್ರೆ, ಪ್ರಬಲರಿದ್ರೆ ನೀವು ಈಗ ಹೇಳ್ಬೇಕಂದ್ರೆ ರಾಜ್ಯದಾಗ ಸಾಕಷ್ಟು ಅನ್ಯಾಯ ನ್ಯಾಯಗಳು ಹೋರಾಟ ಕೊಡ್ತಾರ ಸರ್. ಇವತ್ತಿನ ನಾವು ನ್ಯಾಯ ಪಡ್ಕೋತಿಲ್ಲ. ನ್ಯಾಯಗಳು ನಮ್ಮನ್ನ ನ್ಯಾಯ ನಂತರ ಏನಂತಂದ್ರ
ಕೆಲವೊಂದಷ್ಟು ರೈತ ಮುಖಂಡರು ಮಹನೀಯರು ಸೇರಿ ಏನ್ ಮಾಡಿದ್ರಪ್ಪ ಅಂದ್ರೆ, ಅಳಗೋಡಿ ಅನ್ನುವಂಥ ಒಂದು ಗ್ರಾಮದೊಳಗ ಒಂದು ಸಭೆ ಮಾಡಿದ್ರು. ಸಭೆ ಮಾಡಿ ಕಸ ನಾವು ಯಾರು ಕೂಡ ನೀರಿನ ಕರ ಕಟ್ಟೋದು ಬೇಡ, ಬರಗಾಲದಿಂದ ತತ್ತರಿಸಿದೆವು, ಕುಡಿಯಾಕ ನೀರಿಲ್ಲ, ಇಂಥ ಟೈಮ್ನೊಳಗೆ ನಾವು ಯಾಕೆ ಕಟ್ಟಬೇಕು? ಸರ್ಕಾರಕ್ಕೆ ಸವಾಲು ಮಾಡಿದ್ರು. ಗುಂಡೂರಾಯರ ಸರ್ಕಾರ ಇತ್ತು ಆ ಟೈಮ್ನೊಳಗ. ಸರ್ಕಾರಕ್ಕೆ ಸವಾಲು ಮಾಡಿದವ್ರನ್ನ ನಾವು ಇದ್ರ ವಿರುದ್ಧ ಹೋರಾಟ ಮಾಡೋಣ. ಹೋರಾಟ ಮಾಡೋಣ ಅಂದ ಟೈಮ್ನೊಳಗೆ ಎಲ್ಲಿ ಹೋರಾಟ ಮಾಡಬೇಕು? ತಾಲೂಕಾ ಕಚೇರಿಗಳೊಳಗೆ. ಅವಾಗ ನವಲಗುಂದದೊಳಗ ತಾಲೂಕಾ ಕಚೇರಿ ಬಾಗಲಾಗ ಹೋರಾಟ ಮಾಡಿ ತಹಸೀಲ್ದಾರ್ ಕಚೇರಿ ಬಂದ್ ಮಾಡಿದರು.
ಯಾವ ಊರಾಗ ಯಾವ ಜಿಲ್ಲೆ ತಾಲೂಕಿನಾಗ ಎಷ್ಟು ಬಂದತಿ, ಎಷ್ಟು ರೈತರಿಗೆ ಏನು ಮುಟ್ಟಬೇಕಾಗೈತಿ ಅಂತ. ಇಲ್ಲಿ ಸವದತ್ತಿ ತಾಲೂಕಿನಾಗ ಅಲ್ಲಿ ಹನಿ ನೀರಾವರಿ ಭಾಳ ಮಾಡ್ತಾರ ಅವ್ರು. ಅವ್ರಿಗೆ ಒಂದೊಂದು ಗೊಬ್ಬರ ಪ್ಯಾಕೆಟನ್ನ 4,500 ರೂಪಾಯಿ ಕಿಮ್ಮತ್ತಿನದಾವ. ಅಂಥವು ನೂರಾರು ಸಾವಿರಾರು ಚೀಲಗಟ್ಟಲೆ ಮಾರ್ಕೊಂಡು ತಿಂದ್ಬಿಟ್ರು. ಮೊನ್ನೆ ಹೋಗಿ ನಾವು ಅಲ್ಲಿ ಹೋಗಿ ಚಳವಳಿ ಮಾಡಿ ಬಂದರು. ಅವಾಗ ಎಲ್ಲ ರೈತರಿಗೆ ಬೀಜ ಗೊಬ್ಬರ ಫ್ರೀ ಕೊಟ್ರು. ಅವ್ರು ಫ್ರೀ ಬಂದಿದ್ರು ಫ್ರೀ ಕೊಡಕ್ಕೆ ತಯಾರಿಲ್ಲ. ಇಂಥವನ್ನು ನಾವು ಪಡ್ಕೋಬೇಕಾಗೈತಿ. ಸರ್ಕಾರ ಒಂದಷ್ಟು ಯೋಜನೆಗಳು ಇರ್ತಾವ, ಅವು ನಮಗೆ ಬಂದು ಮುಟ್ಟುವಲ್ಲು. ಅದಕ್ಕೋಸ್ಕರ ಮೊನ್ನೆ ನಾವು ಈ ಕೃಷಿ ನಿರ್ದೇಶಕರು ಬೆಳಗಾವಿ ಹೊಸದಾಗಿ ಬಂದಾರ ಕೊಳೆಕರ್ ಅಂತ, ಅವ್ರಿಗೂ ಹೋಗಿ ನಾವು ವಾರ್ನಿಂಗ್ ಕೊಟ್ಟು ಬಂದವು. ಪ್ರತಿ ಏನು ಬಂದಾವ, ಯಾವ್ಯಾವ ಜಿಲ್ಲಾ ಯಾವ ತಾಲೂಕಿಗೆ ಏನು ಬಂದಾವ ಅವ್ನ ಮುಟ್ಟಿಸೋ ವ್ಯವಸ್ಥೆ ಮಾಡಬೇಕು. ಇನ್ನು ಮುಂದಿನ ದಿನಮಾನದೊಳಗೆ ನೀವು ಕೂಡ ನಿಮಗೆ ಏನು ಬಂದಾವ ಅನ್ನೋದನ್ನ ನಿಮ್ಮ ಪಂಚಾಯತಿ ಒಳಗೆ ಮತ್ತು ಆ ಗ್ರಾಮ ಸೇವಕರು ಅಂತ ಬರ್ತಾರ, ಅವ್ರನ್ನ ಕೇಳಿ ಕಾರ ನೀವು ಪಡ್ಕೋಬೇಕು.
ಇವತ್ತಿನ ಸಂದರ್ಭ ಏನು ಅಂತ ಹೇಳಿದ್ರೆ ಹುತಾತ್ಮರ ದಿನ. ಅಂತ ಪೂಜೆ ಪುಣ್ಯಾತ್ಮರ ಪ್ರಾಣನ ಅರ್ಪಣೆ ಮಾಡಿದಂಥ ದಿನ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಪರಮಾತ್ಮ ಅವರಿಗೆ ಸಾಯುಜ್ಯನ ಕೃಪೆ ಮಾಡಲಿ. ಅವರ ಆತ್ಮಕ್ಕೆ ಯಾವಾಗ ಶಾಂತಿ ಸಿಗುತ್ತೆ ಅಂತ ಹೇಳಿದರೆ, ಅವ್ರು ಯಾವ ಉದ್ದೇಶಕ್ಕಾಗಿ ತಮ್ಮ ಬದುಕನ್ನು ಪ್ರಾಣಾರ್ಪಣೆ ಮಾಡಿದರು, ತಮ್ಮ ಬದುಕನ್ನು ಅರ್ಪಣೆ ಮಾಡಿದರು, ಅದು ಯಾವ ಎಂದು ಕಾರ್ಯ ಸಾಧ್ಯ ಆಗುತ್ತೆ ಅವತ್ತು ಮಾತ್ರ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅವ್ರು ಯಾವ ಉದ್ದೇಶವನ್ನು ಬದುಕಿದ್ರಲ್ಲ ಆ ಎಲ್ಲ ಉದ್ದೇಶವನ್ನು ನೀವು ಪೂರೈಕೆ ಮಾಡಿಸಲು ನಿರಂತರ ಹೋರಾಟ ಮಾಡಿದರೆ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅಂತ ಒಂದು ಹೋರಾಟ, ಯಾವ ಉದ್ದೇಶಕ್ಕಾಗಿ ಅವ್ರು ಹೋರಾಟ ಮಾಡಿದ್ರು ಆ ಹೋರಾಟವನ್ನು ನೀವು ಪ್ರಾರಂಭ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಒಂದು ಮಾತು ಬರುತ್ತೆ, ಅನ್ನ ಉಂಟಾದ್ರೆ ಉಣಲುಂಟು, ಅನ್ನವೇ ದರೆಯೊಳಗೆ ದೈವ ಸರ್ವಜ್ಞ.
ಅಷ್ಟೇ, ಈ ಕಡೆ ನೋಡಿ ನೋಡಿ ಸ್ವಲ್ಪ ಮೂರು ಸರಿ ಆ ಕಡೆ.
ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ, ಹುತಾತ್ಮ ರೈತರಿಗೆ, ಈರಪ್ಪ ಕಡ್ಲಿಕೊಪ್ಪ ಅವರಿಗೆ, ಬಸಪ್ಪ ಲಕ್ಕುಂಡಿ ಅವರಿಗೆ, ಹುತಾತ್ಮ 139 ರೈತ ಬಾಂಧವರಿಗೆ ಏನೇ ಬರಲಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ ಒಳಗಡೆ ನೋಡೋಣ. ವೆರೈಟೀಸ್ ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧವಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. 4 night. ಇದು ನೋಡಿ 999ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ 1299ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಸಾಕಾ? ಇದು ನೋಡಿ 999 casual wear, formal wear, full shirt 999, only 999. ಇದು ನೋಡಿ 599ಕ್ಕೆ ಮೂರು ಪೀಸ್, 999ಗೆ ಎರಡು ಪೀಸ್. ಇದು ನೋಡಿ bed sheet only 299ಗೆ ಮೂರು piece, pure cotton, Jaipur cotton.